ನುಗು ನದಿ ಕೇರಳದ ವೈನಾಡಿನಲ್ಲಿ ನೆಲ್ಲಂಬೂರು ಬೆಟ್ಟದಿಂದ ಉಗಮವಾಗಿ ನಂತರ ಮೈಸೂರು ಜಿಲ್ಲೆಯ ಹೆಗ್ಗಡದೇವನ ಕೋಟೆಯ ನೈಋತ್ಯ ದಿಕ್ಕಿನಲ್ಲಿ ಹರಿಯುತ್ತದೆ. ಈ ನದಿ ಕಪಿಲಾ ನದಿಯ ಮುಖ್ಯ ಉಪನದಿಯಾಗಿದೆ. ಈ ನುಗು ನದಿಯ ಏಕೈಕ ಉಪನದಿ ಭೃಗು ನದಿಯಾಗಿದೆ. ಈ ನುಗು ನದಿ ನಂಜನಗೂಡಿನ ಹತ್ತಿರದಲ್ಲಿ ಕಬಿನಿ ನದಿಯೊಂದಿಗೆ ಸಂಗಮವಾಗುತ್ತದೆ. ನುಗು ನದಿಗೆ ಅಣೆಕಟ್ಟು ಮೈಸೂರಿನ ಹೆಗ್ಗಡದೇವನ ಕೋಟೆಯ ಹತ್ತಿರ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಈ ಅಣೆಕಟ್ಟು ನಿರ್ಮಿಸಲಾಯಿತು. ಇದರ ಉದ್ದ ಆರುನೂರ ಮೂವತ್ತೇಳು ಮೀಟರ್ ಮತ್ತು ಎತ್ತರ ಸುಮಾರು ನಲವತ್ನಾಲ್ಕು ಮೀಟರ್ ಆಗಿದ್ದು, ಗ್ರಾಮೀಣ ಕೃಷಿಕರಿಗೆ ನೀರಾವರಿ ಒದಗಿಸುವುದು ಮತ್ತು ಹೈಡ್ರೋಇಲೆಕ್ಟ್ರಿಕ್ ವಿದ್ಯುತ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ನುಗು ವನ್ಯಜೀವಿ ಅಭಯಾರಣ್ಯ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ನುಗು ಜಲಾಶಯದ ಉತ್ತರ ಭಾಗವನ್ನು ವ್ಯಾಪಿಸಿರುವ ಈ ಅಭಯಾರಣ್ಯವು ಸುಮಾರು ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಇದು ನೀಲಗಿರಿ ಜೀವ ವೈವಿಧ್ಯ ಸಂರಕ್ಷಣಾ ಪ್ರದೇಶದ ಭಾಗವಾಗಿದೆ ಮತ್ತು ಎರಡು ಸಾವಿರದ ಹನ್ನೆರಡು ರಿಂದ ಪರಿಸರ ಸೂಕ್ಷ್ಮ ವಲಯ ಎಂದು ಘೋಷಿಸಲಾಗಿದೆ. ಅಭಯಾರಣ್ಯದಲ್ಲಿ ಜಿಂಕೆ, ಕಾಡುಮಂಗೋಸು, ಬಂಡೀಪುರದ ಹುಲಿ, ಹಿರಿದಾಯ ಎಲೆ ಸೇರಿದಂತೆ ಅನೇಕ ವನ್ಯಜೀವಿಗಳು ನಿರ್ವಾಸ ಮಾಡುತ್ತವೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹಾಗೂ ಪಶ್ಚಿಮಘಟ್ಟದ ಇತರೆ ಅಭಯಾರಣ್ಯಗಳೊಂದಿಗೆ ಸಂಪರ್ಕ ಹೊಂದಿರುವ ನುಗು ಅಭಯಾರಣ್ಯವು ಜೈವ ವೈವಿಧ್ಯದ ಪ್ರಮುಖ ಕೇಂದ್ರವಾಗಿದೆ. ಪ್ರವಾಸಿ ಆಕರ್ಷಣೆಗಳು. ನುಗು ಜಲಾಶಯ ಸ್ಪಿಲ್ವೇನಿಂದ ಮಳೆಗಾಲದಲ್ಲಿ ವಿಶಿಷ್ಟ ಜಲಪಾತ ಸೃಷ್ಟಿಯಾಗುತ್ತದೆ. ಇದು ಪ್ರವಾಸಿಗರಿಗೆ ತುಂಬಾ ಆಕರ್ಷಕವಾಗಿದೆ. ಸ್ಪಿಲ್ವೇ ಗೇಟ್ ತೆರೆದಾಗ ನೀರು ನದಿಯಾಗಿ ಸುರಿಯುವ ದೃಶ್ಯ ಸುಂದರವಾಗಿದೆ. ಪ್ರಕೃತಿಯ ಕಾಡುಗಳು, ಮರಳು ಪ್ರದೇಶಗಳು ಮತ್ತು ನೀರಿನ ಸರೋವರಗಳ ಸುತ್ತುವರೆದ ನುಗು ಪ್ರದೇಶ ಪ್ರವಾಸಿಗರನ್ನು ಮನಸಾರೆ ಆಕರ್ಷಿಸುತ್ತದೆ. ಸಫಾರಿ ಸೇವೆಗಳ ಆರಂಭಕ್ಕಾಗಿ ಯೋಜನೆಗಳಿದ್ದರೂ ಪರಿಸರ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಸ್ಥಗಿತಗೊಂಡಿವೆ. ಈ ನದಿ ಹರಡುವ ಪ್ರದೇಶವು ಪ್ರಮುಖ ಕೃಷಿಭೂಮಿಯಾಗಿದ್ದು, ನದಿ ನೀರಿನ ಮೂಲಕ ಹೊಲಗದ್ದೆಗಳಿಗೆ ನೀರು ಉಣಿಸಲಾಗುತ್ತದೆ. ನುಗು ನದಿಯ ಬೃಹತ್ ಅಣೆಕಟ್ಟು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತದೆ. ಇದರಿಂದ ಈ ಪ್ರದೇಶದ ಕೃಷಿಕರಿಗೆ ಅತ್ಯಂತ ಅನುಕೂಲಕರವಾಗಿದೆ. ಈ ನುಗು ನದಿ ಕೊನೆಗೆ ಕಬಿನಿ ನದಿಯನ್ನು ಸೇರಿದ ನಂತರ ಕಬಿನಿ ನದಿ ಕಾವೇರಿ ನದಿಗೆ ಸೇರುತ್ತದೆ. ಕಾವೇರಿ ನದಿ ದಕ್ಷಿಣ ಭಾರತದ ಪ್ರಮುಖ ನದಿಯಾಗಿದೆ. ಇಂಥ ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿದ ನುಗು ನದಿ ಹಾಗೂ ಅದಕ್ಕೆ ಸೇರಿದ ಜಲಾಶಯ ಮತ್ತು ವನ್ಯಜೀವಿ ಅಭಯಾರಣ್ಯವು ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಪ್ರಮುಖವಾಗಿದೆ ಹಾಗೂ ಪ್ರವಾಸಿ ಆಕರ್ಷಣೆಯ ಮುಖ್ಯ ಕೇಂದ್ರವಾಗಿದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.